ಸಹಿತ ಈ ಒಂದು ಮಾದಿಗ ಮತ್ತು ಛಲವಾದಿ ಸಂಬಂಧಿತ ಶೋಷಿತ ಸಮುದಾಯಗಳ ಪರವಾಗಿ ಒಳ ಮೀಸಲಾತಿ ಜಾರಿ ಮಾಡಲೇಬೇಕೆಂದು ಅವರೆಲ್ಲರೂ ಸೇರಿ ಒಕ್ಕೂರಲಿಂದ ನಮ್ಮ ಪರವಾಗಿ ಧ್ವನಿಯಾಗಿ ಇರಬೇಕಂತೇಳಿ ಈ ದಿನ 14ನೇ ತಾರೀಕು ಕರ್ನಾಟಕದ ರಾಜ್ಯಾದ್ಯಂತ ತಮಟೆ ಚಳವಳಿಯನ್ನು ಮಾಡುವುದರ ಮೂಲಕ ನಮ್ಮ ಧ್ವನಿಯನ್ನು ವಿಧಾನಸೌಧದಲ್ಲಿ ಪ್ರತಿಧ್ವನಿಸಬೇಕಂತೇಳಿ ಒಂದು ಸಾಂಕೇತಿಕವಾಗಿ ಹೋರಾಟವನ್ನು ಶಾಸಕರ ಕಾರ್ಯಾಲಯದ ಮುಂದೆ ಇಂದು ಲಿಂಗಸೂರು ತಾಲೂಕಿನಲ್ಲಿ ಸಹಿತ ಹಾಕಿಕೊಳ್ಳಲಾಗಿದ್ದು, ಈಗಾಗಲೇ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಜರುಗುತ್ತಿದ್ದು, ಈ ಕೂಡಲೇ ಸರ್ಕಾರ ಇದು ಎಚ್ಚೆತ್ತುಕೊಂಡು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಗೌರವ ನೀಡಿ ಈ ಕೂಡಲೇ ಶೀಘ್ರವಾಗಿ ಒಳ ಮೀಸಲಾತಿ ಆದೇಶ ಜಾರಿ.